ಕೊಟ್ಟು ಅವರು ರಿಕ್ವೆಸ್ಟ್ ಮಾಡಿದ ಅವರೇ ಸ್ವಪ್ರೇರಿತವಾಗಿ ಇವತ್ತು ನಾವು ಬಂದ್ ಮಾಡ್ಕೊಂತಿದ್ದೀವಿ. ಅಂಬೇಡ್ಕರ್ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಅಂಬೇಡ್ಕರ್ ವಿಚಾರ ಬಂದತ್ನಾಗ ನಾವೆಲ್ಲರೂ ತಮ್ಮ ಜೊತೆಗೆ ಇರ್ತೀವಿ ಅಂತಂದೇಳಿ ಅವರ ಸ್ವ ಸ್ವಪ್ರೇರಿತವಾಗಿ ಇವತ್ತು ಪತ್ರಗಳ ಕೊಟ್ಟ ಕೊಟ್ಟ ಕೊಟ್ಟಿರೋದ್ರಿಂದ ನಮಗೆ ಇನ್ನೂ ಬಂದ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗೈತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವ್ಯಕ್ತಪಡಿಸ್ತೀವಿ. ಎಲ್ಲ ಗಮನಕ್ಕೆ ಬಂದಿರತಕ್ಕಂಥ ಒಂದು ವಿಷಯ ಇದು. ಎರಡನೇ ಸಾರಿ ತಮ್ಮ ಹತ್ರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಮೊದಲನೇದಾಗಿ ನಾವು ಕಾರ್ಯಕ್ರಮ ಫಿಕ್ಸ್ ಮಾಡಿದಾಗ ತಮ್ಮ ಹತ್ರ ಬಂದು ಪ್ರೆಸ್ ಮೀಟ್ ಮಾಡಿದ್ವಿ. ಈಗ ಕಾರ್ಯಕ್ರಮ ಫಿಕ್ಸ್ ಆದ ನಂತರ ಕಾರ್ಯಕ್ರಮಗಳ ರೂಪರೇಷೆಗಳೇನು, ಆಮೇಲೆ ಎಷ್ಟು ಜನ ಕೂಡ್ತಾರ, ಮತ್ತು ಯಾವ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗ್ಯಾರ ಅಂತ ತಿಳ್ಕೊಂಡು ತಮ್ಮ ಮುಂದೆ ವ್ಯಕ್ತಪಡಿಸ್ಬೇಕಂತ ಮಾಡೀವಿ. ಮತ್ತು ಎಲ್ಲ ಅಂಗಡಿಕಾರರು ಮತ್ತು ವಹಿವಾಟು ಇರ್ತಕ್ಕಂಥ ಹಮಾಲರು ಇರ್ಬೋದು ಮತ್ತು ಕೊಟ್ಟು ಅವರು ರಿಕ್ವೆಸ್ಟ್ ಮಾಡಿದ ಅವರೇ ಸ್ವಪ್ರೇರಿತವಾಗಿ ಇವತ್ತು ನಾವು ಬಂದ್ ಮಾಡ್ಕೊಂತಿದ್ದೀವಿ. ಅಂಬೇಡ್ಕರ್ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಅಂಬೇಡ್ಕರ್ ವಿಚಾರ ಬಂದತ್ನಾಗ ನಾವೆಲ್ಲರೂ ತಮ್ಮ ಜೊತೆಗೆ ಇರ್ತೀವಿ ಅಂತಂದೇಳಿ ಅವರ ಸ್ವ ಸ್ವಪ್ರೇರಿತವಾಗಿ ಇವತ್ತು ಪತ್ರಗಳ ಕೊಟ್ಟ ಕೊಟ್ಟ ಕೊಟ್ಟಿರೋದ್ರಿಂದ ನಮಗೆ ಇನ್ನೂ ಬಂದ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗೈತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವ್ಯಕ್ತಪಡಿಸ್ತೀವಿ. ಎಲ್ಲ ಗಮನಕ್ಕೆ ಬಂದಿರತಕ್ಕಂಥ ಒಂದು ವಿಷಯ ಇದು. ಎರಡನೇ ಸಾರಿ ತಮ್ಮ ಹತ್ರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಮೊದಲನೇದಾಗಿ ನಾವು ಕಾರ್ಯಕ್ರಮ ಫಿಕ್ಸ್ ಮಾಡಿದಾಗ ತಮ್ಮ ಹತ್ರ ಬಂದು ಪ್ರೆಸ್ ಮೀಟ್ ಮಾಡಿದ್ವಿ. ಈಗ ಕಾರ್ಯಕ್ರಮ ಫಿಕ್ಸ್ ಆದ ನಂತರ ಕಾರ್ಯಕ್ರಮಗಳ ರೂಪರೇಷೆಗಳೇನು, ಆಮೇಲೆ ಎಷ್ಟು ಜನ ಕೂಡ್ತಾರ, ಮತ್ತು ಯಾವ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗ್ಯಾರ ಅಂತ ತಿಳ್ಕೊಂಡು ತಮ್ಮ ಮುಂದೆ ವ್ಯಕ್ತಪಡಿಸ್ಬೇಕಂತ ಮಾಡೀವಿ. ಮತ್ತು ಎಲ್ಲ ಅಂಗಡಿಕಾರರು ಮತ್ತು ವಹಿವಾಟು ಇರ್ತಕ್ಕಂಥ ಹಮಾಲರು ಇರ್ಬೋದು ಮತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.